Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ. ಮನೇಲಿ ಪೂಜೆ ಎಲ್ಲ ಕೂಡ ಆಯಿತು. ಯಜಮಾನರು ಪೂಜೆ ಮಾಡಿದ್ರು, ನಾನು ಕೂಡ ಸ್ನಾನ ಎಲ್ಲ ಮಾಡ್ಕೊಂಡ್ಬಂದು ದೇವ್ರಿಗೆ ಕಡ್ಡಿ ಹಚ್ಬಿಟ್ಟು ಪೂಜೆ ಮಾಡಿದೆ. ಇವಾಗ ಟೈಮ್ ಆಲ್ರೆಡಿ ಹನ್ನೊಂದುವರೆ. ಪಾಪುಗೆ ಮಲಗಿಸ್ತೀನಿ ಇನ್ನೇನಿನ ಸ್ವಲ್ಪ ಹೊತ್ತಲ್ಲಿ ಮಲ್ಕೋತಾರೆ, ನಿದ್ದೆ ಬಂದ್ಬಿಟ್ಟಿದೆ. ತಿಂಡಿ ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ತಿಂದ್ಬಿಟ್ಟು ಇವಾಗ ಆರಾಮಾಗಿ ಆಟಾಡ್ತಾ ಇದ್ದಾರೆ. ಆಗಲೇ ದೇವಸ್ಥಾನಕ್ಕೆ ಕೂಡ ಹೋಗ್ಬಿಟ್ಟು ಬಂದರು ಇವರಿಬ್ಬರು. ನಾನು ಹೋಗಲಿಲ್ಲ, ಅವರು ದೇವಸ್ಥಾನಕ್ಕೆ ಹೋಗ್ತಿದ್ದೆ ಅಂತ ಹೇಳಿದಿದ್ರೆ ನಾನು ಹೋಗ್ಬಿಟ್ಟು ಬರ್ತಾಯಿದ್ದೆ. ದೇವಸ್ಥಾನಕ್ಕೆ ಅಂತ ಹೇಳಿಲ್ಲ, ಇಲ್ಲೇ ಓಡಾಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಹಾಗೆ ದೇವಸ್ಥಾನಕ್ಕೂ ಕೂಡ ಹೋಗ್ಬಿಟ್ಟು ಬಂದರು. ಸರಿ, ಪ್ರಸಾದ ಎಲ್ಲ ತೊಗೊಂಬಂದಿದ್ರು, ತಿಂದ್ವಿ. ಪ್ರಸಾದ ಅಂತೂ ಸಖತ್ತಾಗಿತ್ತು. ಅದು ಪೇಪರ್ ಅವಲಕ್ಕಿ ಬರುತ್ತಲ್ಲ ಅದು, ಮತ್ತು ಕೊಬ್ಬರಿ ತುರಿ, ಬೆಲ್ಲ, ಜೇನುತುಪ್ಪ ಹಾಕಿ ಮಾಡಿರ್ತಾರಲ್ಲ ಆ ಥರದ್ದು ಪ್ರಸಾದ ತುಂಬ ಚೆನ್ನಾಗಿತ್ತು, ಸ್ವೀಟ್ ಸ್ವೀಟಾಗಿ. ಪಾಪು ಮಾತ್ರ ತಿನ್ನಲಿಲ್ಲ, ನಾನು ಮತ್ತು ಯಜಮಾನ್ರು ಎಲ್ಲ ತಿಂದ್ವಿ. ಮತ್ತು ಇವಾಗ ಅವನ್ನ ಒಂದು ಸ್ವಲ್ಪ ಹೊತ್ತಲ್ಲಿ ಏನಾಯ್ತು ಕಣ್ಣು ಮತ್ತು ಹಾಲು ನೋಡ್ತಾ ಇರ್ಬೋದು, ಎಲ್ಲೋ ಕಲರ್ ಕಾಣ್ತಾ ಇದೆ. ಸ್ವಲ್ಪ ಪಾಪಗೆ ನೆಗಡಿ ಆಗಿದೆ, ಹಾಗಾಗಿ ಶುಂಠಿ ಮತ್ತು ಒಂದೆರಡು ಮೆಣಸು ಎಲ್ಲ ಹಾಕ್ಬಿಟ್ಟು ಅರಿಶಿನ ಪುಡಿ ಎಲ್ಲ ಹಾಕಿ ಬೆಲ್ಲ ಹಾಕಿ ನೀರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಹಾಲು ಬೆರೆಸ್ಬಿಟ್ಟು ಕೊಟ್ಟಿದ್ದೀನಿ ಅವನಿಗೆ, ಸ್ವಲ್ಪ ನೆಗಡಿ ಕಮ್ಮಿ ಆಗಲಿ ಅಂತ. ಹೋಮ್ ರೆಮಿಡಿ ಫಸ್ಟ್ ಟ್ರೈ ಮಾಡೋದು, ಹಾಗೂ ಕಮ್ಮಿ ಆಗಿಲ್ಲ ಅಂತಂದರೆ ಮೆಡಿಷನ್ ಏನಾದರೂ ಹಾಕೋಣ ಅಂತ. ಇವಾಗ ಅವನ್ನ ಮಲಗಿಸ್ಬಿಟ್ಟು ಒಂದು ಸ್ವಲ್ಪ ಕೆಲಸಗಳಿದೆ, ಕೆಲಸಗಳನ್ನ ಮಾಡಬೇಕು. ಈ ವ್ಲಾಗ್ನ ಇವತ್ತು ಫುಲ್ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಬೆಳಗ್ಗೆನೇ ಅಡುಗೆನೂ ಕೂಡ ಮಾಡಿಬಿಟ್ಟಿದ್ದೀನಿ, ಅಡುಗೆ ಎಲ್ಲ ಇನ್ನೇನು ಮಾಡೋಂಗಿಲ್ಲ. ಸ್ವಲ್ಪ ಸ್ಟಿಚಿಂಗ್ ಕೆಲಸಗಳಿದೆ, ಸ್ಟಿಚಿಂಗ್ ಕೆಲಸಗಳು ಮಾಡಬೇಕು. ಏನು ಮಲಗಿಸ್ಬಿಟ್ಟು ನೋಡೋಣ, ಮಾಡ್ತೀನಿ. ಬೆಳಿಗ್ಗೆ ನಾನು ರೆಕಾರ್ಡ್ ಮಾಡಿದ್ದು, ಅದಾದಮೇಲೆ ಏನೂ ರೆಕಾರ್ಡ್ ಮಾಡೋದಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಅಮ್ಮೊಂದು ಬ್ಲೌಸ್ಗಳೆಲ್ಲ ಸ್ಟಿಚ್ ಮಾಡಿದೆ, ತೋರಿಸ್ತೀನಿ ನಿಮಗೆ ವಾಪಸ್ ಮನೆಗೆ ಬಂದಮೇಲೆ. ಇವಾಗ ನನ್ನ ಓರ್ಗಿತ್ತಿ ಮನೆಗೆ ಹೋಗ್ತಾ ಇದ್ದೀನಿ, ಸಪ್ನಾಕವ್ರ ಮನೆಗೆ. ಇಲ್ಲೇ ಎರಡು ನಿಮಿಷ ಆಗುತ್ತೆ ಅಷ್ಟೇ ನಡ್ಕೊಂಡು ಹೋದರೆ. ಗಾಡೀಲಿ ಹೋದರೆ ಐದು ನಿಮಿಷ ಬೇಕು, ನಡ್ಕೊಂಡು ಹೋದರೆ ಎರಡು ನಿಮಿಷ. ಇಲ್ಲೇ ಪಕ್ಕದಲ್ಲೇ. ಪಾಪು ಕೂಡ ರೆಡಿಯಾಗಿದ್ದಾನೆ. ಅವನಿಗೂ ಇವತ್ತು ಜನ್ಮ ಜನ್ಮಾಷ್ಟಮಿ ಅಲ್ವಾ, ರೆಡಿ ಮಾಡೋಣ ಅಂತ ಅಂದ್ಕೊಂಡೆ, ಯಾಕೋ ಸ್ವಲ್ಪ ಅವ್ನಿಗೆ ನೆಗಡಿ ಆಗಿಬಿಟ್ಟಿದೆ. ಅದಕ್ಕೆ ಈ ಸಿಣ ಸಿಣ ಅಂತಾನೆ ಸುಮ್ಮನೆ ರೆಡಿ ಮಾಡೋಕೆ ಹೋದರೆ ಸರಿ ಬೇಡ ಬಿಡು, ಹಳೆ ಫೋಟೋಗಳೇ ಇತ್ತು ಸರಿ ಬಿಡು ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ ನಾನು. ಇವಾಗ ಕರ್ಕೊಂಡು ಹೋಗ್ಬಿಟ್ಟು ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಬಂದಮೇಲೆ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಾ ಕಂದ, ಬಾ ಬಾ ಹೋಗೋಣ ಬಾ ದೊಡ್ಡಮ್ಮ ಮನೆಗೆ ಬಾರೋ ಬೇಗ. ಪಪ್ಪು ಅದೆಲ್ಲ ಅಲ್ಲೇ ಇಡು, ಆಟ ಸಾಮಾನೆಲ್ಲ ಬೇಡ, ಅಲ್ಲೇ ಇಟ್ಬಿಟ್ಟು ಬಾ ಸೋಫಾ ಮೇಲೆ. ಗೊಂಬೆ ಕೊಟ್ಟು ಕಳ್ಸಿದ್ಲು ಆಟ ಸಾಮಾನೆಲ್ಲ, ಗೊಂಬೆ ಮತ್ತು ಅಪ್ಪುದು ಆಟ ಸಾಮಾನುಗಳಿದ್ವಲ್ಲ ಅದನ್ನೆಲ್ಲ ಕೊಟ್ಟು ಕಳ್ಸಿದ್ರು. ಅದನ್ನು ವಾಪಸ್ ತಿರ್ಗಿ ಅದನ್ನು ಅಲ್ಲೇ ಇಟ್ಬಿಟ್ಟು ಬಾ ಕಾರು.
ಸರಿ, ಇವಾಗ ವಾಪಸ್ ಒಂದ್ಮೇಲೆ ಸಿಗ್ತೀನಿ.
ಅವ್ರ ಮನೇಲಿ ಪ್ರತಿ ವರ್ಷವೂ ಶ್ರೀಕೃಷ್ಣ ಜನ್ಮಾಷ್ಟಮಿನ ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮ ಮನೇಲಿ ಮಾಮೂಲಿ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ವಿ ಅಷ್ಟೇ. ಇವರು ನೀಟಾಗಿ ಡೆಕೋರೇಟ್ ಎಲ್ಲ ಮಾಡಿ ಅರಿಶಿನ ಕುಂಕುಮ ಕರೆದು ಎಲ್ರಿಗೂ ಪ್ರಸಾದನೂ ಕೂಡ ಮಾಡಿದರು. ಅವಲಕ್ಕಿ ಎಲ್ಲನೂ ಕೂಡ ತಿಂದ್ಕೊಂಡು ಅಲ್ಲಿಂದ ನೋಡಿ ತೋರಿಸ್ತಾ ಇದ್ದೀನಿ ಅವಲಕ್ಕಿ ಪ್ರಸಾದ ತಿಂದ್ಬಿಟ್ಟು ಅಲ್ಲೇ ಊಟನೂ ಕೂಡ ಮಾಡ್ಕೊಂಡು ಬಂದ್ವಿ. ಆಮೇಲೆ ಗೊಂಬೆಗೆ ರಾಧೆ ಥರ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ಸಪ್ನಕ್ಕ ಇಬ್ಬರು ಸೇರಿಕೊಂಡು ರೆಡಿ ಮಾಡಿದ್ವಿ. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ಲು ಗೊತ್ತಾ, ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ಲು ಅಂತ. ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾಯಿದ್ರು. ಹೆಣ್ಮಕ್ಳಿದ್ರೇ ಹಾಗೆ ಮನೇಲಿ ಒಂದು ಹಬ್ಬದ ಕಳೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ಲು. ನನಗಂತೂ ಹೆಣ್ಮಕ್ಳನ್ನ ರೆಡಿ ಮಾಡೋದು ಅಂದರೆ ತುಂಬ ಇಷ್ಟ. ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ಲು, ಮುದ್ದು ಮುದ್ದಾಗಿ ಸಖತ್ತಾಗಿ ಕಾಣಿಸ್ತಾಯಿದ್ಲು. ಮತ್ತು ಗೊಂಬೆ ಹಾಕ್ಕೊಂಡಿರೋ ಡ್ರೆಸ್ಸು ನಾನೇ ಸ್ಟಿಚ್ ಮಾಡಿರೋದು, ಅದು ಕೂಡ ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಇದು ರೆಡಿಮೇಡ್ ಬರುತ್ತೆ ಗೊತ್ತಾ ದಾವಣಿ, ಅದೇ ಥರ ಸ್ಟಿಚ್ ಮಾಡಿ ಬರೀ ಒಂದು ನಾಟ್ ಹಾಕ್ಕೊಳ್ಳೋದಷ್ಟೇ. ಇದನ್ನು ಕೂಡ ತೋರಿಸಿದೆ ನಿಮಗೆ, ಅವಳು ಹಾಕ್ಕೊಂಡಿಲ್ಲದೆ ಹಂಗೆ ಸ್ಟಿಚ್ ಮಾಡಿದ್ದಾಗಿರ್ತದಲ್ಲ ಅದನ್ನು ಕೂಡ ತೋರಿಸಿದ್ದೆ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಅನಿಸುತ್ತೆ. ಹಾಗೆಯೇ ಪಾಪುನೂ ಕೂಡ ಸ್ವಲ್ಪ ವಾಕಿಂಗಿಗೆ ಅಂತ ಅಂದ್ಬಿಟ್ಟು ಈಚೆ ಕರ್ಕೊಂಡು ಹೋಗಿದ್ವಿ. ತುಂಬ ಹಠ ಮಾಡ್ತಾಯಿದ್ದ ಮನೇಲಿ, ಈಚೆ ಹೋಗೋಣ ಈಚೆ ಹೋಗೋಣ ಅಂತ. ಮತ್ತು ಊಟ ಮಾಡಿ ಹೊರಡೋದು ಕೂಡ ಲೇಟಾಗೋಯಿತು, ಅವನು ಫುಲ್ ನಿದ್ದೆ ಬಂದುಬಿಟ್ಟಿತ್ತು. ಹಾಗಾಗಿ ಅವನು ಸ್ವಲ್ಪ ಇರಿಟೇಟ್ ಆಗಿಬಿಟ್ಟ ಲಾಸ್ಟ್ ಲಾಸ್ಟಲ್ಲಿ, ಹೋಗೋಣ ಬಾ ಹೋಗೋಣ ಬಾ ಅಂತ. ಲಾಸ್ಟಲ್ಲಿ ಯಜಮಾನ್ರು ಕೂಡ ಬಂದರು, ಅಲ್ಲೇ ಊಟ ಮಾಡಿಕೊಂಡು ಆಮೇಲೆ ಮನೆಗೆ ವಾಪಸ್ ಬಂದ್ವಿ. ಗೊಂಬೆ ನೋಡಿ ಎಷ್ಟು ಚೆನ್ನಾಗಿ ಎಲ್ಲರಿಗೂ ಅರಿಶಿನ ಕುಂಕುಮ ಪ್ರಸಾದ ತಾಂಬೂಲ ಎಲ್ಲ ಕೂಡ ಕೊಡ್ತಾಯಿದ್ಲು ಅಂತ ಹೇಳ್ಬಿಟ್ಟು. ಹಾಗೆಯೇ ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಸ್ವಲ್ಪ ಬ್ಯಾಂಗಲ್ಸ್ಗಳೆಲ್ಲ ಕ್ಲೀನ್ ಮಾಡಿ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜೋಡಿಸ್ಕೊತಾ ಇದ್ದೀನಿ. ಒಂದಷ್ಟು ದದ್ದಾಗ್ಬಿಟ್ಟಿತ್ತು ಗಾಜಿನ ಬಳೆಗಳು, ಹಾಗಾಗಿ ಅದನ್ನೆಲ್ಲ ಕೂಡ ತೆಗ್ದಾಕ್ಬಿಟ್ಟೆ. ಮತ್ತು ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸ್ಗಳನ್ನೆಲ್ಲ ಕೂಡ ಒಂದು ಕಡೆ ಸೆಟ್ ಮಾಡಿ ಇಡೋಣ ಅಂತ ಹೇಳ್ಬಿಟ್ಟು ಮಾಡಿಡ್ತಾ ಇದ್ದೀನಿ. ಇದು ನೋಡ್ತಾ ಇರ್ಬೋದು ನೀವು, ಇದನ್ನೆಲ್ಲ ನಾನು ಪಾಪು ನಾಮಕರಣ ಟೈಮಲ್ಲಿ ನಾನೇ ರೆಡಿ ಮಾಡ್ಕೊಂಡಿದ್ದೆ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸು ಸ್ಯಾರಿ ಮ್ಯಾಚಿಂಗಿಗೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಾಗಂತೂ. ಇವಾಗೂ ಕೂಡ ಹಾಗೆ ನೀಟಾಗಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಬೇರೆ ಬಳೆ ಜೊತೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಅದು ಬಣ್ಣ ಹೋಗ್ಬಿಡುತ್ತೆ ಸಿಲ್ಕ್ ಥ್ರೆಡ್ಡು, ಹಾಗಾಗಿ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಇದು ಮೆಟಲ್ಸ್ ಬ್ಯಾಂಗಲ್ಗಳು ಮತ್ತು ಒಂದಷ್ಟು ಗಾಜಿನ ಬಳೆಗಳು ಕೂಡ ಇಟ್ಟಿದ್ದೀನಿ. ಇವತ್ತು ಅಡುಗೆಗೆ ಬಸ್ಸಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಬಸ್ಸಾರಂತೂ ಸಖತ್ತಾಗಿ ಆಗಿತ್ತು. ಹೀರೆಕಾಯಿ ತೊಗೊಂಬಂದಿದ್ರು ಯಜಮಾನ್ರು, ಅದು ಪಲ್ಯ ಮಾಡಿ ಬಸ್ಸಾರು ಕೂಡ ಮಾಡಿದ್ದೆ. ಮತ್ತು ಬಜ್ಜಿ ಕೂಡ ಮಾಡಿದ್ದೆ. ಮತ್ತು ಮುದ್ದೆ ತುಂಬ ದಿನ ಆಗೋಗಿತ್ತು ಮುದ್ದೆ ತಿಂದು, ನಾವು ಮುದ್ದೆ ಕೂಡ ಮಾಡಿದ್ದೆ. ತುಂಬ ದಿನವೇ ಆಗೋಯ್ತು ನನ್ನ ಮುದ್ದೆ ಮಾಡಿ. ಸರಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮುದ್ದೆ ಮಾಡಿದ್ದೆ. ನಾನು ಮತ್ತು ನನ್ನ ತಂಗಿ ಯಜಮಾನ್ರು ಎಲ್ಲರೂ ಕೂಡ ಮುದ್ದೆ ತಿಂದ್ವಿ. ಮುದ್ದೆ ಅಂತೂ ತುಂಬ ಚೆನ್ನಾಗಾಗಿತ್ತು. ಗೌಡ್ರಿಗೆ ಹಂಗೆ ಅನಿಸುತ್ತೆ, ಮುದ್ದೆ ತಿಂದಿಲ್ಲ ಅಂದರೆ ಏನೋ ಒಂಥರ ಮಿಸ್ಸಿಂಗ್ ಮಿಸ್ಸಿಂಗ್ ಫೀಲಿಂಗ್ ಊಟದಲ್ಲಿ. ಮನೆ ಶಿಫ್ಟ್ ಮಾಡಿದಾಗಿಂದ ನನಗೆ ಮುದ್ದೆ ಮಾಡೋದಕ್ಕಾಗೇ ಇರಲಿಲ್ಲ. ಅದು ಇದು ಕೆಲಸ ಮಾಡಿಕೊಂಡು ಮಾಡಿಕೊಂಡು ಮನೆ ಕೆಲಸ ಮಾಡ್ಕೊಂಡು ಬರೀ ಅನ್ನ ಮಾಡೋದೇ ಆಗಿತ್ತು. ಮುದ್ದೆ ಎಲ್ಲ ಮಾಡೋದಕ್ಕೆ ಹೋಗ್ತಾನೆ ಇರಲಿಲ್ಲ. ಸರಿ ಇವತ್ತು ಹೆಂಗೂ ಸಾರು ಪಲ್ಯ ಎಲ್ಲ ಮಾಡಿದ್ನಲ್ಲ, ಮುದ್ದೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮುದ್ದೆ ಮಾಡ್ಕೊತಾ ಇದ್ದೀನಿ.
ಇದು ಸಂಜೆ ನಾನು ಮತ್ತು ನನ್ನ ತಂಗಿ ಇಬ್ಬರು ಕೂಡ ಕೂತ್ಕೊಂಡು ನನ್ನ ಬ್ಲೌಸಿಗೆ ನಾನು, ಅವಳ ಬ್ಲೌಸಿಗೆ ಅವಳು ವರ್ಕ್ ಮಾಡಿ ಮಾಡ್ಕೊತಾ ಇದ್ವಿ. ಮತ್ತು ಇದು ಬ್ಲೌಸ್ ಯಾವ ಸೀರೆಗೆ ಅಂತ ಕೂಡ ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂತಿದ್ದು ವರ್ಕು ಕೂಡ. ವರ್ಕ್ ಆದ್ಮೇಲೆ ಫಿನಿಶ್ ಆದಮೇಲೆ ತೋರ್ಸೋದಕ್ಕಾಗಿಲ್ಲ, ಈ ಬ್ಲೌಸ್ ಎತ್ಕೊಂಡು ಹೋಗ್ಬಿಟ್ಟಿದ್ದಾಳೆ ಅವಳು ಚನ್ನಪಟ್ಟಣಗೆ. ವಾಪಸ್ ಬಂದಮೇಲೆ ತೋರಿಸ್ತೀನಿ. ಇದು ಸಂಜೆ ಯಜಮಾನ್ರು ಟೀ ಮಾಡ್ತಾಯಿದ್ರು. ಸರಿ ನಾನು ರೆಕಾರ್ಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗ ಹೋಗಿ ಫೋನ್ ತೊಗೊಂಬಂದೆ. ಅವರೇ ನಾನು ಕೂತ್ಕೊಂಡು ಏನೋ ಕೆಲಸ ಮಾಡ್ತಾಯಿದ್ದೆ ಅನಿಸುತ್ತೆ, ಅಷ್ಟರಲ್ಲಿ ಅವರೇ ಯಜಮಾನ್ರನ್ನೇ ಟೀ ಮಾಡಿ ಗ್ಲಾಸಿಗೆ ಹಾಕಿ ಸೋಸ್ತಾಯಿದ್ರು. ಅಷ್ಟರಲ್ಲಿ ಬಂದೆ ಅಡುಗೆ ಮನೆಗೆ. ಟೀ ರೆಡಿ ಇತ್ತು. ಟೀ ತೊಗೊಂಡು ಈಚೆ ಹೋಗಿ ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡು ಕುಡಿಯೋದು. ಇವತ್ತು ಸ್ವಲ್ಪ ಮಳೆ ಕೂಡ ಬಂತು, ತುಂಬ ಚೆನ್ನಾಗಿತ್ತು ವೆದರ್ ಕೂಡ. ಚಳಿ ಚಳಿ ಅನಿಸ್ತಾ ಇತ್ತು. ಒಂದು ಕಡೆ ಟೀ ಬಿಸಿ ಬಿಸಿ ಆಗಿತ್ತಲ್ಲ, ಕುಡ್ಕೊಂಡು ಈಚೆ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಕುಡಿದ್ವಿ ಇಬ್ಬರು ಕೂಡ. ಹಾಗೆಯೇ ನಮ್ಮನೇಲಿ ನಾನು ವರಮಹಾಲಕ್ಷ್ಮಿ ಹಬ್ಬ ಫಸ್ಟ್ ವಾರನೂ ಮಾಡೋದಕ್ಕಾಗಿಲ್ಲ, ಸೆಕೆಂಡ್ ವಾರನೂ ಮಾಡೋದಕ್ಕಾಗಲಿಲ್ಲ. ಕೊನೆ ವಾರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದಷ್ಟು ಡಿ ಐ ವೈ ಏನಾದರೂ ಡೆಕೋರೇಟಿವ್ ಐಟಮ್ಸ್ಗಳನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇದು ಆರ್ಟಿಫಿಷಿಯಲ್ ರಂಗೋಲಿ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಕೂಡ ಡೆಕೋರೇಟ್ ಮಾಡೋದಕ್ಕೆ ಬಳಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಸ್ವಲ್ಪ ನಿದ್ದೆ ಬಂದಿರಲಿಲ್ಲ, ಸರಿ ಇದನ್ನಾದರೂ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಪೇಪರ್ ಶೀಟ್ ಸ್ವಲ್ಪ ತಿಕ್ಕಾಗಿರುತ್ತೆ, ಆ ಪೇಪರ್ ಶೀಟ್ ಮೇಲೆ ನನ್ನ ಹತ್ರ ಏನೇನಿತ್ತು ಇವಾಗ ಅವೈಲಬಲ್ ಏನೇನಿತ್ತು ಅದನ್ನು ಬಳಸ್ಕೊಂಡು ನಾನು ಡೆಕೋರೇಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಯಾವುದೂ ನಾನು ಇವಾಗ ಬೇಕೇ ಬೇಕು ಅಂತ ಹೋಗಿ ಅಂಗಡೀಲಿ ಏನೂ ಪರ್ಚೇಸ್ ಮಾಡ್ಕೊಂಡು ಬಂದಿಲ್ಲ. ಏನಿತ್ತು ನನ್ನ ಹತ್ರ ಮನೇಲಿ ಅದನ್ನೇ ಬಳಸ್ಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂತು ಫಿನಿಶಿಂಗ್ ಅಂತೂ, ತುಂಬ ಎದ್ದು ಕಾಣಿಸ್ತಾ ಇತ್ತು. ನಮ್ಮ ಮನೆ ನೆಲ ಸ್ವಲ್ಪ ಕ್ರೀಮ್ ಕಲರ್ ಇದೆಯಲ್ಲ, ಇದು ಇಟ್ಟರೆ ತುಂಬ ಚೆನ್ನಾಗಿ ಎದ್ದು ಕಾಣಿಸ್ತಾ ಇತ್ತು, ನೋಡ್ತಾ ಇರ್ಬೋದು ನೀವು. ಮತ್ತು ವೈಟ್ ವೈಟಿಗೆ ಇದೆಯಲ್ಲ ಅದೆಲ್ಲ ಒಂದೆರಡು ಅವರ್ ಬೇಕದು ಗಮ್ಮೆಲ್ಲ ಆರೋದಕ್ಕೆ, ಅದು ಟ್ರಾನ್ಸ್ಪರೆಂಟ್ ಆಗಿಬಿಡುತ್ತೆ, ಅವಾಗ ಗಮ್ಮೆಲ್ಲ ಕಾಣಿಸಲ್ಲ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಎಷ್ಟು ಕ್ಯೂಟ್ ಕ್ಯೂಟಾಗಿತ್ತಲ್ಲ. ಶುಕ್ರವಾರ ನೀಟಾಗಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಅಡುಗೆ ಮನೆಗೆ ಒಂದು ರ್ಯಾಕ್ ಬೇಕಿತ್ತು, ಸ್ಪೈಸ್ ರ್ಯಾಕ್ ಥರನೇ, ಅದು ಒಂದು ತರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ. ಇವಾಗಿರೋದು ನಮ್ಮ ಮನೇಲಿ ನಾನೇ ಡಿ ಐ ವೈ ಮಾಡಿ ಮಾಡ್ಕೊಂಡಿದ್ದಿದ್ದಂಥದ್ದು. ಅದು ಆಫೀಸಲ್ಲಿ ಏನೋ ಒಂದು ಸ್ವಲ್ಪ ವುಡ್ ವರ್ಕ್ ಮಾಡಿಸ್ಮೇಲೆ ಮಿಕ್ಕಿತ್ತು ಅದು, ಅದನ್ನು ಯೂಸ್ ಮಾಡ್ಕೊಂಡು ನಾನು ಮಾಡ್ಕೊಂಡಿದ್ದೆ ಸ್ಪೈಸ್ ರ್ಯಾಕ್ನ. ಸರಿ, ಇವಾಗ ಸ್ವಲ್ಪ ಅದು ಜಾಗ ಸಾಕಾಗ್ತಾಯಿಲ್ಲ ಅಂತ ಅನ್ನಿಸ್ತು ನನಗೆ, ಏನೋ ಸ್ಪೈಸಸ್ಗಳು ಆ್ಯಡ್ ಆನ್ ಆಗಿದೆಯಲ್ಲ ಇವಾಗ, ಹಾಗಾಗಿ ಸರಿ ಇದನ್ನು ಬುಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದು ಬುಕ್ ಮಾಡಿಕೊಂಡೆ. ಇದು ಸ್ವಲ್ಪ ಸ್ಪೇಸ್ ಚೆನ್ನಾಗಿತ್ತು, ಇದು ಸ್ವಲ್ಪ ದೊಡ್ಡದಿದೆ ನಾನು ಇವಾಗ ಯೂಸ್ ಮಾಡ್ತಿರೋದಕ್ಕಿಂತ. ಸರಿ, ಇವಾಗ ಹೆಂಗೂ ಬಂತಲ್ಲ, ನೀಟಾಗಿ ಒರೆಸ್ಬಿಟ್ಟು ಆರ್ಗನೈಸ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಒರೆಸಿ ಆರ್ಗನೈಸ್ ಕೂಡ ಮಾಡಿ ಎತ್ತಿಡ್ತಾಯಿದ್ದೀನಿ. ಯಜಮಾನ್ರು ಮನೆಗೆ ಬಂದಮೇಲೆ ತೋರಿಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಆರ್ಗನೈಸ್ ಮಾಡಿದೆ. ಆದರೆ ಅವ್ರು ಮನೆಗೆ ಬಂದ್ರೂ ಅದ್ರ ಕಡೆ ಗಮನನೇ ಕೊಡಲಿಲ್ಲ.
ಸರಿ ಆಮೇಲೆ ತೋರಿಸೋಣ ಬಿಡು ಅಂದ್ಬಿಟ್ಟು ಸುಮ್ಮನಾಗೋದೆ. ಇವಾಗೆಲ್ಲ ಫುಲ್ ನೀಟಾಗಿ ಅರೇಂಜ್ ಮಾಡ್ಕೊತಾ ಇದ್ದೀನಿ. ನನ್ನ ಕನ್ವೀನಿಯೆಂಟ್ ಹೆಂಗೆ ಹೆಂಗೆ ಬೇಕೋ ಹಂಗೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕಾಣಿಸೋದಕ್ಕಿಂತ ನನಗೆ ಅಡುಗೆ ಮಾಡಬೇಕಾದ್ರೆ ಎಲ್ಲ ಏನೇನು ಹತ್ರದಲ್ಲಿರಬೇಕು ಅದೆಲ್ಲ ಹತ್ರದಲ್ಲಿರಲಿ ಅಂತ ಹೇಳ್ಬಿಟ್ಟು ನೀಟಾಗಿ ಇವಾಗ ಜೋಡಿಸಿ ರೆಡಿ ಮಾಡ್ಕೊಂಡಿದ್ದೀನಿ. ಕೊನೆಗೆ ಈ ಈ ಥರ ಜೋಡಿಸೋದಕ್ಕೆ ಫೈನಲ್ ಮಾಡಿದೆ. ಇವಾಗ ಚೆನ್ನಾಗಿ ಕಾಣಿಸ್ತಾ ಇರ್ಬೋದೇನೋ, ಆದ್ರೂ ನನಗೆ ಕನ್ವೀನಿಯೆಂಟ್ ಅನಿಸುತ್ತೆ, ಈ ಕೆಲಸ ಮಾಡೋದಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಜೋಡಿಸ್ಕೊಂಡಿದ್ದೀನಿ.
ನಾನು ಪಾಪು ಇಬ್ಬರು ಕೂಡ ಬಾಲ್ಕನಿಲಿ ಕೂತ್ಕೊಂಡು, ನಾನು ಕಾಫಿ ಕು ನಾನು ಟೀ ಕುಡ್ದೆ, ಅವನು ಹಾಲು ಕುಡ್ದ. ಇಬ್ರು ಕುತ್ಕೊಂಡು ನೋಡ್ಕೊಂಡು ಕೂತಿದ್ದೀವಿ ರೋಡ್ನ. ಇದು ಸ್ಟಿಚ್ ಮಾಡೋದಕ್ಕೆ ಮಿಷಿನೆಲ್ಲ ಇಟ್ಕೊಂಡಿದ್ದೀನಲ್ಲ, ಅದೇ ರೂಮಿಂದ ಈಚೆ ಕೂತಿರೋದು ಬಾಲ್ಕನಿಲಿ. ಚೆನ್ನಾಗಿದೆ ನೋಡೋದಕ್ಕೆ. ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಹೆದ್ರುಕೊಂತ ಇದ್ದೆ ಪಾಪುನ ಈ ಥರ ಹತ್ರ ಬಿಡೋದಕ್ಕೆಲ್ಲ, ಸಿಕ್ಕಾಪಟ್ಟೆ ಭಯ ಆಗೋದು. ಇವಾಗ ಯಜಮಾನ್ರು ಸ್ವಲ್ಪ ಬಿಟ್ಟು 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 ಅವ್ನಿಗೆ ಅಭ್ಯಾಸ ಆಗಿದೆ, ನಿಂತ್ಕೋಬೇಕು ನೋಡ್ಬೇಕು ಅನ್ನೋದು ಅವನಿಗೆ ಗೊತ್ತಾಗಿದೆ. ಹಂಗಾಗಿ ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿ ಕೂತ್ಕೊಂಡ್ರೆ ಅವನು ಆರಾಮಾಗಿ ಕೂತ್ಕೊಂಡು ನೋಡ್ಕೊಂಡು ನೋಡಿ ನೋಡ್ಕೊಂಡು ಅವ್ನ ಪಾಡಿಗೆ ಅವ್ನು ನಿಂತಿರ್ತಾನೆ, ಏನೋ ಹಿಂಸೆ ಕೊಡಲ್ಲ, ಆರಾಮಾಗಿ ಆಟ ಆಡ್ತಿರ್ತಾನಲ್ಲ. ಅಲ್ಲೆಲ್ಲ ಹತ್ತಬಾರ್ದು, ಇವಾಗ ತಾನೇ ಹೇಳ್ತಾ ಇದ್ದೀನಿ ಒಳ್ಳೆ ಹುಡ್ಗ ಅಂತ, ನೋಡಿದ್ರೆ ಮೇಲೆ ಹತ್ತಕ್ ಹೋಗ್ತಾನೆ ನೋಡಿ. ಹಾ, ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾ ಇದ್ದಾನೆ, ಹತ್ತಬಾರ್ದು, ಓದೇ ತಿಂತಿ, ಆಮೇಲೆ ಒಳಗ್ ಕರ್ಕೊಂಡು ಹೋಗ್ತೀನಿ. ಬೇಕಾ ಒದೆ? ಒದೆ ಬೇಕಾ? ಏಯ್ ಏಯ್, ಡ್ಯಾನ್ಸ್ ಆಡ್ತಾ ಇದೀಯಾ ತರ್ಲೆ. ಹಾಗೇನೆ ಯಜಮಾನ್ರು ಆ ಗಿಡನೂ ತಗೊಂಬಂದು ಇಟ್ಟಿದ್ದಾರೆ, ಒಂದ್ ಗಿಡ, ಅದನ್ನೇ ನೀಟಾಗಿ ಇನ್ನ ಅರೇಂಜ್ ಮಾಡಿಲ್ಲ. ಅವ್ರು ಸ್ವಲ್ಪ ಬೆಳಿಗ್ಗೆ ಗೊಬ್ಬರ ಗಿಬ್ಬರ ಎಲ್ಲ ಹಾಕಂಗೆ ಇಟ್ರು, ಕೆಳಗಡೆ ಇರೋ ಪಾಟ್ ಒಡ್ಗೋ ಒಡೆದೋಗಿದೆ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದಾರೆ. ಆ ಅದನ್ನು ಕೂಡ ನೀಟಾಗಿ ಜೋಡಿಸ್ಬೇಕು. ಇವತ್ತು ಮೂಡಿಲ್ಲ, ಇನ್ನು ಸ್ವಲ್ಪ ಮಣ್ಣೆಲ್ಲ ತಗೊಂಬಂದ್ಮೇಲೆ ಜೋಡ್ಸೋಣ ಅಂತ ನಾನು. ಆಯ್ ಇಳ್ಸು ಕಾಲ್ ಕೆಳಗಡೆ ಹಿಂಗೆ ಹಿಂಗೆ ಹಿಂಗೆ. ಸರಿ, ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇದು ರಾತ್ರಿ ಟೈಮೇ ಸಿಕ್ಕಿರಲಿಲ್ಲ ನನಗೆ ಬ್ಲೌಸ್ಗಳು ತೋರಿಸೋದಕ್ಕೆ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇದು ನನ್ನ ಬ್ಲೌಸು, ನಾನು ಹಬ್ಬದ ದಿನ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದು ಲಾಸ್ಟ್ ಇಯರು ವರಮಹಾಲಕ್ಷ್ಮಿಗೆ ಉಡ್ಸೋಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದು ಸೀರೆ. ಈ ಸೀರೆ ಉಟ್ಕೊಳ್ಳೋದಕ್ಕೆ ಕಾಲನೇ ಕೂಡ ಬಂದಿರಲಿಲ್ಲ. ಸರಿ ಇವಾಗ ಹಬ್ಬದ ದಿನ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಥರ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು.
ಬ್ಲೌಸ್ ಬ್ಯಾಕ್ ಡಿಸೈನ್ ಅಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಹಾಕೊಂಡಾಗೂ ಕೂಡ ನಾನು ನಿಮಗೆ ತೋರಿಸ್ತೀನಿ, ಹಬ್ಬದ ದಿನ ಹಾಕೋತೀನಲ್ಲ ಆವಾಗ ಕೂಡ ತೋರಿಸ್ತೀನಿ. ಹಾಗೆಯೇ ಅಮ್ಮಂದು ಒಂದು ಮೂರು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೆ. ಇದು ಒಂದು ಬ್ಲೌಸು, ಇದು ಅಮ್ಮ ಈ ಸಲ ವರಮಹಾಲಕ್ಷ್ಮಿಗೆ ಉಡ್ಸಿದಂಥ ಸೀರೆದು ಬ್ಲೌಸು. ಈ ಈ ಸೀರೆಯಲ್ಲಿ ನಾನು ಎರಡು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ಒಂದು ನನ್ನ ತಂಗಿಗೆ, ಒಂದು ಅಮ್ಮಂಗೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಇದು ಪನ್ನ ದೊಡ್ಡಕ್ಕಿತ್ತು, ಹಾಗಾಗಿ ನನ್ನ ತಂಗಿಗೂ ಆಯಿತು ಬ್ಲೌಸು. ಹಾಗೆಯೇ ಇದು ಒಂದು ಸೀರೆ ಅಮ್ಮನ ಬ್ಲೌಸ್ ಹೊಲ್ಕೊಟ್ಟೆ, ಇದು ಗೌರಿ ಹಬ್ಬಕ್ಕೆ ಹಾಕೋತೀನಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಸರಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಇದು ಸ್ವಲ್ಪ ಬ್ಯಾಕ್ ಇನ್ನೊಂದು ಸ್ವಲ್ಪ ವರ್ಕ್ ಮಾಡೋದಿತ್ತು, ಮತ್ತು ಇದು ಯಾವುದಕ್ಕೂ ಇನ್ನೂ ಉಕ್ಸು ದಾರ ಹಾಕೇ ಇಲ್ಲ, ನಂಗೆ ಟೈಮೇ ಸಿಕ್ಕಿರಲಿಲ್ಲ. ನನ್ನ ತಂಗಿ ಬಂದಮೇಲೆ ಹಾಕೋತಾಳೆ ಅಂತ ಹೇಳ್ಬಿಟ್ಟು ಹಂಗೇ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾಯಿದ್ದೀನಿ. ಅದು ಒಂದು ಬ್ಲೌಸು ಸಿಂಪಲ್ಲಾಗಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೆ ನೋಡಿ. ಇದಕ್ಕೆ ಈ ಸೀರೆ, ಇದು ಬ್ಲ್ಯಾಕ್ ಒಂಥರ ಡಾರ್ಕ್ ಗ್ರೀನ್ ಇದೆ, ಪಾಚಿ ಗ್ರೀನ್ ಬರುತ್ತಲ್ಲ ಆ ಥರ. ಮತ್ತು ಇದಕ್ಕೆ ಸ್ವಲ್ಪ ಪ್ಯಾರೆಟ್ ಗ್ರೀನ್ ಮತ್ತು ಬ್ಲೂ ಮಿಕ್ಸ್ ಇರುತ್ತಲ್ಲ ಆ ಥರ ಗ್ರೀನ್ ಕಲರ್, ಇದು ರಾಮ ಗ್ರೀನ್ ಅಂತ ಹೇಳ್ತಾರಲ್ಲ ಅದು. ಆಮೇಲೆ ಇದಕ್ಕೆ ನಾನು ಬ್ಯಾಕ್ ಸೈಡ್ ಹಾಕಿದ್ದೀನಿ ನೋಡಿ ನೆಟ್ಟು, ಅದು ಸ್ವಲ್ಪ ಜರಿ ಬಂದಿದೆಯಲ್ಲ, ಜರಿ ಕಲರ್ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ಆ ಕಲರ್ ಹಾಕಿದ್ದೀನಿ. ಅಮ್ಮ ಈ ಸಲ ಈ ಸೀರೆನ ಉಡ್ಸಿದ್ರು ದೇವರಿಗೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸೀರೆ ಅಂತೂ. ಇದು ಮಧ್ಯ ರೆಡ್ ಕಲರು ಮತ್ತು ಆರೆಂಜ್ ಗ್ರೀನ್ ಮೂರು ಕಲರ್ ಮಿಕ್ಸ್ ಇದೆ. ಅಮ್ಮಂಗೆ ಬ್ಲೌಸು ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ಲೀವ್ಸ್ ಹತ್ರ ನನ್ನ ತಂಗಿ ವರ್ಕ್ ಮಾಡ್ತೀನಿ ಅಂತ ಹೇಳಿದ್ಲು. ಹಾಗೆಯೇ ಇದು ಒಂದು ಟಾಪ್ನ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದು ಅರಿಶಿನ ಕುಂಕುಮ ಕೊಡ್ತಾರಲ್ಲ ಬ್ಲೌಸ್ ಪೀಸು, ಅದು. ಇದು ಎರಡು ಬ್ಲೌಸ್ ಪೀಸ್ನ ನಾನು ಬಳಸ್ಕೊಂಡು ಒಂದು ಸ್ಟಾಪ್ನ ಒಂದು ಟಾಪ್ನ ಸ್ಟಿಚ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂತು. ಈ ಬ್ಲೌಸ್ಗಳು ಹೊಲ್ಕೊಂಡ್ರು ಏನು ಯೂಸ್ ಆಗೋಲ್ಲ, ಸರಿ ಟಾಪ್ ಆದರೂ ಹೊಲ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೆಕ್ ಹತ್ರ ಕೂಡ ಕಾಲರ್ ಹತ್ರ ಕೂಡ ಸ್ವಲ್ಪ ವರ್ಕ್ ಕೂಡ ಮಾಡ್ಕೊಂಡಿದ್ದೆ. ನೋಡಿ ಈ ಥರ ಕಾಣಿಸ್ತಾ ಇದೆ. ಇದಕ್ಕೆ ಬ್ಲೂ ಇಲ್ಲ ಆರೆಂಜಿಶ್ ಎಲ್ಲೋ ಇದು ಬರುತ್ತಲ್ಲ ಅದು, ಇಲ್ಲ ರೆಡ್ ಕಲರು ಯಾವುದಾದ್ರೂ ಕೂಡ ಪ್ಯಾಂಟ್ ಹಾಕ್ಕೊಂಡು ಮ್ಯಾಚ್ ಮಾಡ್ಕೋಬೋದು. ಹಾಗೆಯೇ ನಾನು ಈ ಸಲ ದೇವ್ರಿಗೆ ಉಡ್ಸೋದಕ್ಕೆ ಅಂತ ತೊಗೊಂಬಂದಿರೋ ಸೀರೆನೂ ಕೂಡ ತೋರಿಸ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಸ್ಕೈ ಬ್ಲೂ ಮತ್ತು ರಾಮ ಗ್ರೀನ್ ಮಿಕ್ಸ್ ಬರುತ್ತಲ್ಲ ಆ ಥರ ಕಲರು, ತುಂಬ ಚೆನ್ನಾಗಿದೆ. ಇದು ಬನಾರಸ್ ಸ್ಯಾರಿ ನಾನು ತೊಗೊಂಬಂದಿರೋದು. ಇದಕ್ಕೆ ಟೊಮೆಟೊ ರೆಡ್ ಕಲರ್ ಬರುತ್ತಲ್ಲ ಆ ಕಲರು ಬ್ಲೌಸ್ ಪೀಸ್ನ ಕೊಟ್ಟಿದ್ದಾರೆ. ಇದಕ್ಕೆ ಪರ್ಪಲ್ ಕಲರ್ ಬ್ಲೌಸ್ ಹಾಕೊಂಡ್ರಂತೂ ಸಖತ್ತಾಗಿ ಕಾಣಿಸುತ್ತೆ. ನಾನು ಸಿಂಪಲ್ಲಾಗಿರಲಿ ಅಂತ ಹೇಳ್ಬಿಟ್ಟು ಇದೇ ಸೀರೆನ ಸೆಲೆಕ್ಟ್ ಮಾಡಿಕೊಂಡೆ. ಇದೇ ಪ್ಯಾಟ್ರನಲ್ಲಿ ಯೆಲ್ಲೋ ಕಲರ್ ಕೂಡ ಇತ್ತು. ಯೆಲ್ಲೋ ಕಲರ್ ಸೀರೆಗಳು ನನ್ನ ಹತ್ರ ಇದೆ, ಹಾಗಾಗಿ ಈ ಕಲರ್ ಇರಲಿ ಅಂತ ಹೇಳ್ಬಿಟ್ಟು ಈ ಕಲರ್ನ ತೊಗೊಂಬಂದ್ವಿ. ಹೆಂಗೆ ಕಾಣಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋ ಕೂಡ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ಫ್ರೀ ಇರುತ್ತೆ ಆಯಿತಾ. ಸರಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಖುಷಿಯಾಗಿರಿ, ಖುಷಿನ ಹಂಚಿ. ಬಾಯ್ ಬಾಯ್.